Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಿಮ್ಗೆ ಇಷ್ಟ ಆದರೆ, ಈ ಮಾಹಿತಿ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಫ್ರೆಂಡ್ಸ್, ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ ಕುಂಭರಾಶಿ ಬಗ್ಗೆ. ಕುಂಭರಾಶಿ ಗುರು ಸಂಚಾರ ಎರಡು ಸಾವಿರದ ಇಪ್ಪತ್ತೈದು ಜಾತಕ ಪರಿಣಾಮ ಮತ್ತು ಪರಿ ಪರಿಹಾರಗಳು. ಗುರುವನ್ನು ಬೃಹಸ್ಪತಿ ಅಥವಾ ದೇವಗುರು ಎಂದು ಕರೆಯಲಾಗುತ್ತದೆ. ಈ ಲೇಖನದಲ್ಲಿ ನಾವು ಗುರು ಸಂಚಾರ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಅದು ನಮ್ಮ ಮೇಲೆ ಬೀರುವ ಪರಿಣಾಮಗಳನ್ನು ವಿ ವಿಸ್ತೃತವಾಗಿ ತಿಳಿದುಕೊಳ್ಳೋಣ. ವೈದಿಕ ಜ್ಯೋತಿಷ್ಯದಲ್ಲಿ ಇದನ್ನು ಅತ್ಯಂತ ಅನುಕೂಲಕರ ಗ್ರಹವೆಂದು ಪರಿಗಣಿಸಲಾಗಿದೆ. ಗುರುವು ದೃಷ್ಟಿ ಹಾಯಿಸುವ ತನ್ನ ಐದನೇ, ಏಳನೇ ಮತ್ತು ಒಂಬತ್ತನೇ ಮನೆಯಲ್ಲಿ ಅಮೃತದಂತಹ ಫಲಿತಾಂಶಗಳು ಬರುತ್ತವೆ. ಗುರುವೇ ಗುರು ಗುರುವು ಕಳೆದ ವರ್ಷದಿಂದ ಶುಕ್ರನಿಂದ ನಿಯಂತ್ರಿಸಲ್ಪಡುವ ವೃಷಭ ರಾಶಿಯಲ್ಲಿ ಸಂಕ್ರಮಣವಾಗುತ್ತಿದೆ ಮತ್ತು ಮೇ ಹದಿನೈದು ಎರಡು ಸಾವಿರದ ಇಪ್ಪತ್ತೈದರಂದು ಅದು ವೃಷಭ ರಾಶಿಯಿಂದ ನಿರ್ಗಮಿಸುತ್ತದೆ ಮತ್ತು ಬುಧನ ಆಳ್ವಿಕೆಯಲ್ಲಿರುವ ಮಿಥುನವನ್ನು ಪ್ರವೇಶಿಸುತ್ತದೆ. ಈ ಸಮಯದಲ್ಲಿ ಗುರುವು ಮಿಥುನ ರಾಶಿಯಲ್ಲಿ ಸಂಚರಿಸುವಾಗ ಅದು ಜೂನ್ ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಸಂಜೆ ನಾಲ್ಕು ಹನ್ನೆರಡಕ್ಕೆ ತನ್ನ ಅಸ್ತಂಗತ ಸ್ಥಿತಿಯನ್ನು ಪ್ರವೇಶಿಸುತ್ತದೆ. ಇದನ್ನು ಗುರು ನಕ್ಷತ್ರ ಅಸ್ತಂಗತ ಎಂದು ಕರೆಯಲಾಗುತ್ತದೆ ಮತ್ತು ಇದು ಜುಲೈ ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ರಾತ್ರಿ ಹತ್ತು ಐವತ್ತಕ್ಕೆ ಉದಯಿಸುತ್ತದೆ. ಇದನ್ನು ತಾರಾ ಉದಯ ಎಂದು ಕರೆಯಲಾಗುತ್ತದೆ. ಗುರು ಅಸ್ತಂಗತ ಹಂತವನ್ನು ಮಂಗಳಕರವೆಂದು ಪರಿಗಣಿಸಲಾಗುವುದಿಲ್ಲ ಮತ್ತು ಈ ಅವಧಿಯಲ್ಲಿ ಯಾವುದೇ ಶುಭ ಕಾರ್ಯವನ್ನು ಮಾಡುವುದನ್ನು ನಿಷೇಧಿಸಲಾಗಿದೆ. ಏಕೆಂದರೆ ಗುರುವು ಎಲ್ಲ ಶುಭ ಕಾರ್ಯಗಳನ್ನು ಮಾಡುವ ಮಾಡುವವನು. ಗುರು ಅಸ್ತಂಗತವಾದಾಗ ಮದುವೆಯಂತಹ ಶುಭ ಕಾರ್ಯಗಳು ನಿಷಿದ್ಧವಾಗುತ್ತದೆ. ಬನ್ನಿ, ಈ ಗುರು ಬದಲಾವಣೆಯಿಂದ ಕುಂಭರಾಶಿಯ ಫಲ ಹೇಗಿದೆ ತಿಳಿಯೋಣ. ಕುಂಭರಾಶಿ ಚಕ್ರದ ಅಡಿಯಲ್ಲಿ ಜನಿಸಿದ ವ್ಯಕ್ತಿಗಳಿಗೆ ಗುರುವು ಎರಡನೇ ಮತ್ತು ಹನ್ನೊಂದನೇ ಮನೆಗಳನ್ನು ಆಳುತ್ತಾನೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಗುರುವಿನ ಸಂಚಾರವು ನಿಮ್ಮ ರಾಶಿ ಚಕ್ರ ಚಿಹ್ನೆಯ ಐದನೇ ಮನೆಯಲ್ಲಿ ಸಂಭವಿಸುತ್ತದೆ. ಈ ಸಂಚಾರವು ನಿಮ್ಮ ಹಣಕಾಸಿನ ಲಾಭದ ನಿರೀಕ್ಷೆಗಳನ್ನು ಹೆಚ್ಚಿಸುತ್ತದೆ. ನೀವು ಆರ್ಥಿಕ ಸಂಪತ್ತನ್ನು ಸಾಧಿಸುವಿರಿ. ಯೋಜನೆಗಳು ಯಶಸ್ವಿಯಾಗುತ್ತವೆ. ಬಯಸಿದ ಆಸೆಗಳು ಈಡೇರುತ್ತವೆ. ನಿಮ್ಮ ಆದಾಯದಲ್ಲಿ ಗಮನಾರ್ಹ ಹೆಚ್ಚಳದ ಸಾಧ್ಯತೆ ಇದೆ. ನೀವು ಉದ್ಯೋಗಗಳನ್ನು ಬದಲಾಯಿಸಲು ಬಯಸಿದರೆ ಈ ಅವಧಿಯಲ್ಲಿ ಸಾಧ್ಯವಾಗುತ್ತದೆ ಮತ್ತು ನಿಮ್ಮ ಸ್ಥಾನದಲ್ಲಿ ಮುಂದುವರಿಯಲು ಮತ್ತು ಹೆಚ್ಚಿನ ಹಣವನ್ನು ಗಳಿಸಲು ನಿಮಗೆ ಸಾಧ್ಯವಾಗುತ್ತದೆ. ಗುರುವು ನಿಮ್ಮ ಒಂಬತ್ತನೇ ಮತ್ತು ಮೊದಲನೇ ಮನೆಗಳ ಮೇಲೆ ದೃಷ್ಟಿ ಬೀರುವುದರಿಂದ ಎಲ್ಲವೂ ಧನಾತ್ಮಕವಾಗಿ ಬದಲಾಗುತ್ತದೆ. ನಿಮ್ಮ ಮಗುವು ಸುಸಂಸ್ಕೃತವಾಗುತ್ತದೆ. ನಿಮ್ಮ ಅಧ್ಯಯನದಲ್ಲಿ ನೀವು ಉತ್ತಮ ಸಾಧನೆಗಳನ್ನು ಸಾಧಿಸುವಿರಿ. ಉನ್ನತ ಶಿಕ್ಷಣವೂ ಸಹ ಯಶ ಯಶಸ್ವಿಯಾಗುತ್ತದೆ. ನೀವು ಹಣ ಸಂಪಾದಿಸಲು ಉತ್ತ ಉತ್ಸುಕರಾಗುತ್ತೀರಿ ಮತ್ತು ನಿಮ್ಮ ಮಕ್ಕಳ ಬಗ್ಗೆ ಅನುಕೂಲಕರ ಸುದ್ದಿಯನ್ನು ಸ್ವೀಕರಿಸುತ್ತೀರಿ. ನಿಮ್ಮ ಆರೋಗ್ಯ ಸಮಸ್ಯೆಗಳು ಸುಧಾರಿಸುತ್ತವೆ. ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯಗಳು ಬಲಗೊಳ್ಳುತ್ತವೆ. ಅಕ್ಟೋಬರ್ನಲ್ಲಿ ಆರನೇ ಮನೆಗೆ ಗುರುವಿನ ಪ್ರವೇಶವು ಆರೋಗ್ಯ ಸಮಸ್ಯೆಗಳನ್ನು ಉಲ್ಬಣಗೊಳಿಸಬಹುದು ಮತ್ತು ಖರ್ಚುಗಳು ಹೆಚ್ಚಿಸಬಹುದು. ಅದರ ನಂತರ ಗುರುವು ಡಿಸೆಂಬರ್ನಲ್ಲಿ ಐದನೇ ಮನೆಯಲ್ಲಿ ಹಿಮ್ಮುಖವಾಗಿ ಮರಳಿದಾಗ ನೀವು ಪ್ರೀತಿಯ ಸಂಬಂಧಗಳಲ್ಲಿನ ಸಮಸ್ಯೆಗಳ ಜೊತೆಗೆ ಆರ್ಥಿಕ ಮತ್ತು ಆರೋಗ್ಯ ಸಮಸ್ಯೆಗಳ ಬಗ್ಗೆ ಗಮನ ಹರಿಸಬೇಕಾಗುತ್ತದೆ.
ಈ ಸಮಯದಲ್ಲಿ ಕೆಲಸದ ಸ್ಥಳದಲ್ಲಿ ಏರಿಳಿತಗಳು ಉಂಟಾಗಬಹುದು. ಆರ್ಥಿಕ ಸಮೃದ್ಧಿ ಇರುತ್ತದೆ. ನಿಮ್ಮ ಸಂಗಾತಿಯು ನಿಮ್ಮನ್ನು ಬೆಂಬಲಿಸುತ್ತಾರೆ. ದಾಂಪತ್ಯ ಸಂಬಂಧಗಳಲ್ಲಿ ಬೆಳವಣಿಗೆ ಇರುತ್ತದೆ. ಅವಿವಾಹಿತರಿಗೆ ವಿವಾಹವಾಗಲು ಅವಕಾಶವಿರುತ್ತದೆ. ನಿಮ್ಮ ಸಂಗಾತಿಯು ನಿಮ್ಮನ್ನು ಸಂಪೂರ್ಣವಾಗಿ ಬೆಂಬಲಿಸುತ್ತಾರೆ. ನಿಮ್ಮ ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯಗಳು ನಿಮ್ಮ ವ್ಯವಹಾರದಂತೆ ಸುಧಾರಿಸುತ್ತವೆ. ಪರಿಹಾರ: ಗುರು ಗುರುವಾರದಂದು ಶ್ರೀ ವಿಷ್ಣು ಸಹಸ್ರ ಸ್ತೋತ್ರವನ್ನು ಪಠಿಸಿ. ಶ್ರೀ ಮಹಾಲಕ್ಷ್ಮಿ ಹಾಗೂ ಕುಬೇರ
ಹದಿನಾಲ್ಕು ಮೇ ಇಪ್ ಎರಡು ಸಾವಿರದ ಇಪ್ಪತ್ತೈದರ ರಾತ್ರಿ ಸಾವಿರದ ಹತ್ತು ಮೂವತ್ತಾರಕ್ಕೆ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಸಂಚಾರ ಆಗೋದ್ರಿಂದ ಕುಂಭರಾಶಿ ಜಾತಕದವರಿಗೆ ಗುರುಬಲ ಆರಂಭ. ಗುರುಬಲ ಅಂದರೆ ಏನು? ನಾವು ಯಾವುದಕ್ಕೆ ಗುರುಬಲ ನೋಡ್ತೀವಿ? ರಾಜಯೋಗ, ಗುರುಬಲ ಯಾವುದಕ್ಕೆ ನೋಡ್ತೀವಿ? ವಿವಾಹಗಳು, ಶುಭ ಕಾರ್ಯಗಳು, ಅಧಿಕಾರ ಪಡೆಯುವುದಕ್ಕೋಸ್ಕರ, ಮನೆತನಗಳಕ್ಕೋಸ್ಕರ, ಸೈಟ್ ಮನೆ ತಗೊಳ್ಳೋದಕ್ಕೋಸ್ಕರ, ಸೈಟ್ಗಳು ತಗೊಳ್ಳೋಕ್ಕೋಸ್ಕರ. ಈ ಗುರು ಹನ್ನೆರಡು ವರ್ಷ ಆಯಿತು ಮಿಥುನ ರಾಶಿಗೆ ಸಂಚಾರ ಆಯ್ತಾ ಇದ್ದಾನೆ. ಯಾಕಂದರೆ ಈ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಗುರು ಸಂಚಾರ ಆಗೋಕ್ಕೆ ತಗೊಳ್ಳುವಂಥ ಸಮಯ ಒಂದು ವರ್ಷ. ಒಂದು ಚ ಚಕ್ರ ಸಂಚಾರ ಅಂತ ತೆಗೆದುಕೊಳ್ಳುವಂಥ ಸಮಯ ಹನ್ನೆರಡು ವರ್ಷ. ಹಾಗಾದರೆ ಈಗ ಕುಂಭರಾಶಿಗೆ ಕಮ್ಯುನಿಕೇಷನ್ ಅನ್ನುವಂಥದ್ದು ಮಿಥುನ ರಾಶಿಯಲ್ಲಿ ಗುರು ಸಂಚಾರ ಆಗ್ತಾ ಇರೋದ್ರಿಂದ ನಿಮ್ಮ ಬುದ್ಧಿ ತುಂಬ ಶಾರ್ಪ್ ಆಗುತ್ತೆ, ಸರಿಯಾಗಿ ಜಡ್ಜ್ಮೆಂಟ್ ಆಗ್ತೀರಿ ಮತ್ತು ಜಡ್ಜ್ಮೆಂಟ್ ತಗೊಳ್ತೀರಿ. ಆಮೇಲೆ ಮಕ್ಕಳಾಗದೇ ಇರೋರಿಗೆ ಕೂಡ ಮಕ್ಕಳಾಗುವಂಥ ಯೋಗ ಉಂಟಾಗುತ್ತೆ. ಕುಂಭರಾಶಿ ಜಾತಕದವರಿಗೆ ಎಲ್ಲರೂ ಕೂಡ ಹೇಳೋ ಹಾಗೆ ನಿಮ್ಮೆಲ್ಲರಿಗೂ ಕೂಡ ಪ್ರಶ್ನೆ ಇರುತ್ತೆ, ಅತಿಚಾರಿಯಾಗಿ ಸಂಚಾರ ಆಗ್ತಾನಲ್ಲ ಅಂದರೆ ಈ ಒಂದು ರಾಶಿಯಲ್ಲಿ ಒಂದು ವರ್ಷ ಇರೋ ಬದಲು ಒಂದೇ ವರ್ಷದಲ್ಲಿ ಮೂರು ರಾಶಿಯನ್ನು ಸಂಚಾರ ಮಾಡ್ತಾನೆ. ವೃಷಭ ರಾಶಿ, ಮಿಥುನ ರಾಶಿ ಹಾಗೂ ಕರ್ಕಾಟಕ ರಾಶಿ. ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕಿನಿಂದ ನಾಲ್ಕನೇ ತಾರೀಕು ಡಿಸೆಂಬರ್ವರೆಗೂ ಕರ್ಕಾಟಕ ರಾಶಿಯಲ್ಲಿ ಸಂಚಾರ ಆಗಬೇಕಾದರೆ ನಿಮಗೆ ಗುರುಬಲ ಅನ್ನೋದು ಇರಲ್ಲ. ಕುಂಭರಾಶಿ ಜಾತಕದವರು ಈ ಡೇಟ್ನ ನೀವು ಬರೆದಿಟ್ಕೊಳ್ಳಿ. ಹಾಗಾದರೆ ಗುರು ಅಧಿಕಾರಿ ಅಧಿಚಾರಿ ಅಂದರೆ ಏನಾಗುತ್ತೆ, ಪ್ರಪಂಚಕ್ಕೆ ಏನಾಗುತ್ತೆ, ನಮ್ಮ ರಾಶಿ ಮೇಲೆ ಏನು ಪ್ರಭಾವ ಬೀರುತ್ತೆ ಅಂದಾಗ ಅದು ಕಾರಲ್ಲಿ ಆಕ್ಸಿಲೇಟರ್ ಕೊಟ್ಟಾಗ ಏನಾಗುತ್ತೆ, ಕಾರ್ ಸ್ಪೀಡಾಗಿ ಡ್ರೈವ್ ಮಾಡ್ತೀರಾ. ಬೈಕ್ ಆಕ್ಸಿಲೇಟರ್ ಕೊಟ್ಟರೆ ಏನಾಗುತ್ತೆ, ಟೂ ವೀಲರ್ ಕೂಡ ಅದು ಸ್ಪೀಡಾಗಿ ಗಾಡಿ ಮೂವ್ ಆಗುತ್ತೆ. ಹಾಗೆ ಸ್ಟಡಿ ಸ್ಟಡಿಯಾಗಿ ಪರ್ಫೆಕ್ಟಾಗಿ ಸಂಚಾರ ಆಗುವಂತಹ ಗುರು ಅತಿಚಾರಿಯಾಗಿ ಸಂಚಾರ ಆಗಬೇಕಾದರೆ ಧರ್ಮಕ್ಕೋಸ್ಕರ ಯುದ್ಧ ಆಯಿತು. ಯಾವಾಗಾದರೂ ಮಹಾಭಾರತ ಕುರುಕ್ಷೇತ್ರದಲ್ಲಿ ದೇವದೇವರು ಪಾಂಡವರು ಜೊತೆ ನಿಂತುಕೊಂಡು, ಯಾಕಂದರೆ ಅವರು ಧರ್ಮ ಮಾರ್ಗದಂತೆ ನಡೀತಾ ಇದ್ರು, ಕೌರವರು ಅಧರ್ಮ ಮಾರ್ಗದಲ್ಲಿ ನಡೀತಾ ಇದ್ರು, ಧರ್ಮಕ್ಕೋಸ್ಕರ ಯುದ್ಧ ಆಯಿತು. ಹಾಗಾದರೆ ಈಗ ನಮ್ಮ ಸನಾತನ ಧರ್ಮ ಮೇಲೆ ಬರುತ್ತಾ ಏನಾಗುತ್ತೆ ಹಾಗಾದರೆ ಈ ಮತ್ತು ತುಂಬಾ ಕುಂಭರಾಶಿಯವರಿಗೆ ಧನಲಾಭ ಆಗುತ್ತೆ. ಘನ ವ್ಯಕ್ತಿಗಳ ಜೊತೆ ಸೇರ್ತೀರಿ, ಕೆಲಸಗಳಲ್ಲಿ ಹೊಗಳಿಕೆ, ಶತ್ರುಗಳ ಜೊತೆ ಜಯ ಸಾಧಿಸ್ತೀರಿ. ವೈಯಕ್ತಿಕವಾಗಿ ಇಂಡಿಪೆಂಡೆಂಟ್ ಆಗಿ ಅಂದರೆ ಸ್ವತಂತ್ರವಾಗಿ ನೀವು ಬೆಳಿತೀರ. ಸಾಧು ಸಜ್ಜನರ ಜೊತೆ ನಿಮಗೆ ಸಮಾಗಮ ಆಗುತ್ತೆ. ಅವರನ್ನು ಮೀಟ್ ಆಗುವಂಥ ಅವಕಾಶಗಳು ಕೂಡ ನಿಮಗೆ ಪ್ರಾಪ್ತಿಯಾಗುತ್ತೆ. ಕುಂಭರಾಶಿ ಜಾತಕದವರಿಗೆ ಕುಂಭರಾಶಿಯಲ್ಲಿ ಇರುವಂತಹ ಚಂದ್ರನನ್ನು ಗುರು ನೋಡೋದ್ರಿಂದ ಮಾನಸಿಕವಾಗಿ ಶಾಂತಿಯಾಗಿರ್ತೀರಿ. ಯಾವುದು ಮಾಡಬೇಕು ಯಾವುದು ಮಾಡಬಾರ್ದು ಅಂತ ನಿಮ್ಮ ಮನಸ್ಸಿಗೆ ಚಂಚಲ ಮಾಡುವಂತಹ ರಾಹುವನ್ನು ಕಂಟ್ರೋಲ್ ಮಾಡೋದು ಗುರು ಇರೋದ್ರಿಂದ ಸ್ವಲ್ಪ ನಿಮಗೆ ನೆಮ್ಮದಿ ಅನ್ನೋದು ಕೂಡ ಸಿಗುತ್ತೆ. ದೇವಗುರು ಬೃಹಸ್ಪತಿ ಲಾಭಸ್ಥಾನವನ್ನು ನೋಡೋದ್ರಿಂದ ಸ್ನೇಹಿತರಿಂದ ಸಹಾಯ, ನಿಮ್ಮ ಹಣ ನಿಮ್ಮ ಅಣ್ಣ ಅಥವಾ ಅಕ್ಕನಿಂದ ಸಹಾಯ ಮತ್ತು ನಿಮ್ಮ ಎಲ್ಲ ಮನೋಕಾಮನೆಗಳು ಕೂಡ ಪೂರ್ಣ ಆಗುತ್ತೆ. ಗುರುಭಾಗ್ಯ ಭಾವವನ್ನು ನೋಡೋದ್ರಿಂದ ನಿಮ್ಮ ಅದೃಷ್ಟ ಅನ್ನೋದು ಆಕ್ಟಿವ್ ಆಗುತ್ತೆ. ಮತ್ತು ಏನು ಕಷ್ಟಪಡೋದು ಕಮ್ಮಿ, ಫಲ ಜಾಸ್ತಿ. ಕಷ್ಟ ಪಡಲಿಲ್ಲ ಅಂದರೂ ಕೂಡ ಕೂತಲ್ಲೇ ಯಾರೋ ತಗೊಂಡು ಬಂದು ದುಡ್ಕೊ ದುಡ್ಕೊಳ್ಳುವಂತಹ ಯೋಗ ನಿಮಗೆ ಭಾಗ್ಯ ಅನ್ನೋದು ಪ್ರಾಪ್ತಿಯಾಗುತ್ತೆ. ತಂದೆಗೆ ಆಯುಷ್ಯ ವೃದ್ಧಿಯಾಗುತ್ತೆ, ನಿಮಗೂ ಕೂಡ ಆಯುಷ್ಯ ವೃದ್ಧಿಯಾಗುತ್ತೆ. ನೀವು ಯಾವುದೇ ಒಂದು ದೇವರನ್ನು ಹೋಗಿ ಪ್ರಾರ್ಥನೆ ಮಾಡಿದ ತಕ್ಷಣ ನಿಮ್ಮ ಎಲ್ಲ ಮನೋಕಾಮನೆಗಳು ದೇವಸ್ಥಾನಕ್ಕೆ ಹೋದೆ ಹೋದೆ ನನಗೆ ಒಳ್ಳೆಯದಾಗೋಯ್ತು ಅನ್ನುವಂಥ ಪರಿಸ್ಥಿತಿಗಳು, ಒಳ್ಳೆಯ ಆಗುವಂಥ ಲಕ್ಷಣಗಳು ನಿಮಗೆ ಕಂಡು ಬರ್ತಾ ಇದೆ. ಆದರೆ ಕುಂಭರಾಶಿಯವರ ಜ್ಞಾಪಕ ಇಟ್ಕೊಳ್ಳಿ, ಹತ್ತೊಂಬತ್ತು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರಿಂದ ನಾಲ್ಕು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರವರೆಗೂ ಗುರು ನಿಮಗೆ ಷಷ್ಟಮ ಭಾವದಲ್ಲಿ ಹೋದಾಗ ಸ್ವಲ್ಪ ನೆಗೆಟಿವ್ ಎಫೆಕ್ಟ್ ಆಗುತ್ತೆ. ಆ ಟೈಮಲ್ಲಿ ನೀವು ಜಾಗೃತರಾಗಿರಿ. ನಿಮಗೆ ಒಳ್ಳೆಯದಾಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನೀವು ಇನ್ನು ಈ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಬೆಲ್ಲೈಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಮತ್ತು ಕರ್ಮಫಲದಾತನ ಹಿಂದಿನ ಜನ್ಮದಲ್ಲಿ ಮಾಡಿರುವಂಥ ಕರ್ಮಗಳ ಪ್ರಕಾರ ನಮಗೆ ಫಲ ಕೊಡೋದು ಗ್ರಹಗಳಾಗಿರುತ್ತೆ. ನೀವು ಒಂದು ನಿಮಿಷ ಇಷ್ಟ ದೇವರನ್ನು ಪ್ರಾರ್ಥನೆ ಮಾಡಿ. ಓಂ ಸರ್ವೇಶಾಂ ಸ್ವಸ್ತಿರ್ಭವತೋ, ಸರ್ವೇಶಾಂ ಶಾಂತಿರ್ಭವತೋ, ಸರ್ವೇಶಾಂ ಪೂರ್ಣಂ ಭವಂತೋ, ಸರ್ವೇಶಾಂ ಮಂಗಳಂ ಭವಂತೋ, ಓಂ ಶಾಂತಿ ಶಾಂತಿ ಶಾಂತಿ, ಸಮಸ್ತ ಲೋಕೋ ಸುಖಿನೋ ಭವಂತು ಪ್ರೀ ಅಂತ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ಕುಂಭರಾಶಿಯವರಿಗೆ ಗುರುಬಲ ಬರೋದ್ರಿಂದ ನೀವು ಯಾವುದೇ ಕೆಲಸಗಳನ್ನು ಅಡೆತಡೆ ಇಲ್ಲದೆ ಸಾಧಿಸ್ತೀರಾ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಮತ್ತು ನಾನು ಉತ್ತಮ ಮಾಹಿತಿಯೊಂದಿಗೆ ನಿಮ್ಮೊಂದಿಗೆ ಬರ್ತೀನಿ. ಓಕೆ, ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಬಾಯ್ ಫ್ರೆಂಡ್ಸ್.